ಈ ಹಗರಣದ ವಿಚಾರಕ್ಕಾಗಿ ನಿನ್ನೆ ದೇವರಾಜೇಗೌಡ ಮಾತನಾಡುವಂತ ಸಂದರ್ಭದಲ್ಲಿ ಇದು ನನಗಿನ್ನ ಮುಂಚೆ ಡಿ ಕೆ ಸುರೇಶ್ ಅವರು ಮತ್ತೆ ಡಿ ಕೆ ಶಿವಕುಮಾರ್ ಅವರಿಗೆ ತಲುಪಿತ್ತು ಅನ್ನುವಂತ ಮಾತನ್ನ ಹೇಳಿದ್ದಾರೆ ಸರ್. ಹೌದಾ ಸರ್? ನಿಮಗೆ ಈ ಗಮನಕ್ಕೆ ಏನಾದ್ರು ಬಂದಿತ್ತಾ?
ನಮ್ ಗಮನಕ್ಕೆ ಬಂದಿದ್ರೆ ಇದು ಮುಂಚೆನೆ ಈಚೆ ಬರ್ಬಿಡೋದು. ನೇ ಅವರು ಆರೋಪ ಮಾಡ್ಲಿಕ್ಕೋಸ್ಕರ ನಮ್ಮನ್ನ ಮಧ್ಯ ತರ್ತಾ ಇದ್ದಾರೆ ಹೊರತು ಗುಸುಗುಸು ಸುದ್ದಿ ಹಾಸನ ಜಿಲ್ಲೆನಲ್ಲಿ ಇತ್ತು. ಆದ್ರೆ ಗುಸುಗುಸು ಸುದ್ದಿನ ನಾವು ಮಾತನಾಡುವಂಥದ್ದು ಅಷ್ಟು ಸೂಕ್ತ ಅಲ್ಲ, ಯಾವುದೇ ದಾಖಲೆಗಳಿಲ್ಲದೆ. ಇವತ್ತು ಅಲ್ಲಿಯ ಬಿಜೆಪಿಯ ನಾಯಕರು ಅಥವಾ ಯಾರು ದೇವರಾಜೇಗೌಡರು ಕೂಡ ಆ, ಅವರ ನಾಯಕತ್ವಕ್ಕೆ ಪತ್ರ ಬರೆದಿದ್ದಾರೆ. ಸೊ ಅದಕ್ಕಿಂತ ಮುಖ್ಯವಾಗಿ ಈಗ ಆಲ್ರೆಡಿ ಇದು ನಮಗೂ ಗೊತ್ತಿತ್ತು ಅಂತ ಹೇಳಿ ಬಿಜೆಪಿ ನಾಯಕರು ಒಪ್ಕೊಂಡಿದ್ದಾರೆ. ಜೆ ಡಿ ಎಸ್ನ ಸ್ವತಃ ಆ, ಅವ್ರ ತಂದೆ ರೇವಣ್ಣವರು ಕೂಡ ಒಪ್ಕೊಂಡಿದ್ದಾರೆ ಇದು ಹಳೆ ವಿಡಿಯೋ ಅಂತೇಳಿ. ಹಾಗಾಗಿ ಇದ್ರ ಬಗ್ಗೆ ಯಾರು ಏನು ಅನ್ನೋದಕ್ಕಿಂತ ಸಂತ್ರಸ್ತೆಯರ ಹಾಸನ ಜಿಲ್ಲೆಯ ಹೆಣ್ಣು ಮಕ್ಕಳ ರಕ್ಷಣೆಯನ್ನ ಮಾಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಮೊಟ್ಟ ಮೊದಲ ಕರ್ತವ್ಯ. ಅವ್ರಿಗೆ ರಕ್ಷಣೆ ಕೊಡಬೇಕು. ಜೊತೆಗೆ ಇವತ್ತು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಸಿಗುವಂತ ರೀತಿನಲ್ಲಿ ಇವತ್ತು ಯಾವ ರೀತಿಯಾಗಿ ಚಿಂತನೆಗಳನ್ನ ಮಾಡಬೇಕು ಅಂತ ಹೇಳಿ ನೋಡ್ಬೇಕು. ಇದು ಒಂದು ಎರಡು ಮೂರು ಪ್ರಕರಣ ಅಲ್ಲ, ಸುಮಾರು ಆ ಐನೂರು ಚಿಲ್ಲರೆ, ಐನೂರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಅಂತ ಹೇಳಿ ವರದಿಗಳು ಮಾಧ್ಯಮಗಳಲ್ಲಿ ನಾನು ನೋಡಿದ್ದೇನೆ. ಸೊ ಹಾಗಾಗಿ ಇದು ಬಹುಶಃ ಈ ದೇಶದಲ್ಲೇ ಇಂಥದ್ದೊಂದು ಅತಿ ದೊಡ್ಡ ಆ ಪ್ರಕರಣ ಇದು. ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬದಿಂದ ಆದಂತ ಅನ್ಯಾಯ. ಇವತ್ತು ಕುಟುಂಬ ನಮ್ದಲ್ಲ ಅಂತ ಹೇಳ್ಬೋದು, ಕುಟುಂಬ ನಮ್ದಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಕೆಲವರು ವ್ಯಾಖ್ಯಾನ ಮಾಡ್ಬೋದು. ಇವತ್ತು ಪ್ರಧಾನಮಂತ್ರಿಗಳು ಕೂಡ ಇದನ್ನ ಬೇರೆ ರೀತಿನಲ್ಲಿ ಬಿಂಬಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ಬೋದು. ಆದ್ರೆ ಪ್ರಧಾನಮಂತ್ರಿಗಳಿಗೂ ಕೂಡ ಗೊತ್ತಿತ್ತು, ಪ್ರಧಾನಮಂತ್ರಿ ಕಾರ್ಯಾಲಯಕ್ಕೂ ಕೂಡ ಗೊತ್ತಿತ್ತು, ಇದಕ್ಕೆ ನೇರ ಹೊಣೆಗಾರರು ಪ್ರಧಾನಮಂತ್ರಿಗಳಾಗ್ತಾರೆ. ಜೊತೆಗೆ ಆ ದೇವೇಗೌಡರ ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬ ಕೂಡ ಇದಕ್ಕೆ ನೇರ ಹೊಣೆಗಾರರು. ಯಾಕೆ ಅಂತ ಅಂದ್ರೆ ಅವ್ರು ಗೊತ್ತಿದ್ದನ್ನ ಮುಚ್ಚಿಟ್ಟು ಇವತ್ತು ಜನರ ಮುಂದೆ ಇವತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಮಾಡಿ ಇವತ್ತು ಇಡೀ ದೇಶದಲ್ಲಿ ಕರ್ನಾಟಕಕ್ಕೆ, ಹಾಸನ ಜಿಲ್ಲೆಗೆ, ಕರ್ನಾಟಕದ ಕನ್ನಡಿಗರಿಗೆ ಅವಮಾನ ಆಗುವಂತ ರೀತಿನಲ್ಲಿ ಇವತ್ತು ಆ, ಪ್ರತಿಬಿಂಬಿಸ್ತಾ ಇರ್ತಕ್ಕಂಥದ್ದು. ತಪ್ಪು ಯಾರೇ ಆಗ್ಲಿ ಶಿಕ್ಷೆ ಅನುಭವಿಸ್ಲಿ ಅಂತಕ್ಕಂಥದ್ದು ಬಹಳ ಸುಲಭದ ಮಾತು. ಆದ್ರೆ ಗೊತ್ತಿದ್ದಂತ ವಿಚಾರವನ್ನ ಮುಚ್ಚಿಕ್ಕಿರ್ತಕ್ಕಂಥದ್ದು ಮಹಾ ಅಪರಾಧ.
ಗೊತ್ತಿರುವಂತ ವಿಚಾರವನ್ನ ಮುಚ್ಚಿಟ್ಟು ಇವತ್ತು ಪ್ರಚಾರಕ್ಕೆ ಹೋಗಿ ಅವ್ರ ಪರ ಹೋರಾಟ ಮಾಡಿ ಅವರೇ ಹೇಳಿದ್ರಲ್ಲ, ನನ್ ಮಗ ಅಂತ ಅವರೇ ಒಪ್ಕೊಂಡಿದ್ದಾರೆ. ಚುನಾವಣೆಯಲ್ಲಿ ಹೋದಾಗ, ಒಳ್ಳೆ ನರಸೀಪುರಕ್ಕೆ ಭಾಷಣಕ್ಕೆ ಹೋದಾಗ ನನ್ ಮಗ ಗೆಲ್ಸ್ಬೇಕು ಅಂತ ಹೇಳಿದ್ದಾರೆ. ಹೇಳಿದಾರ ಇಲ್ವಾ? ಸೊ ಇವತ್ತು ಬಂದ್ಬಿಟ್ಟು ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಬಹುಶಃ ಇದೊಂದು ಆ ಮನುಕುಲಕ್ಕೆ ದೊಡ್ಡ ಅವಮಾನ. ಭಾರತೀಯ ಸಂಸ್ಕೃತಿ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇದ್ರ ಬಗ್ಗೆ ಏನನ್ನ ಮಾತಾಡ್ತಾರೆ, ಏನ್ ಮಾಡ್ಬೇಕು ಅಂತ ಹೇಳ್ತಾರೆ. ಸಂಸ್ಕೃತಿಯ ಬಗ್ಗೆ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ನಾಯಕರುಗಳು ಇವತ್ತು ನೇಹಾ ಪ್ರಕರಣವನ್ನ ಯಾವ ರೀತಿ ಇಡೀ ದೇಶಕ್ಕೆ ತಗೊಂಡೋಗಿದ್ದಾರೆ, ಅದೇ ದಾಟಿನಲ್ಲಿ ಅವರು ಕೂಡ ಇದನ್ನ ತಗೊಂಡೋಗಿ ಹೇಳ್ಬೇಕು ಏನು ಅಂತ ಹೇಳಿ. ಇಂಥ ಒಂದು ದೊಡ್ಡ ರ್ಯಾಕೆಟ್ ಏನಿದೆ, ಇದರಿಂದ ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಶಿಕ್ಷೆ ಆಗ್ಬೇಕು. ಜೊತೆಗೆ ಆ ಹೆಣ್ಣು ಮಕ್ಕಳ ನೋವನ್ನ ಆ ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದನ್ನ ಆ ಬಹಳ ಆ ವಿಶೇಷವಾದಂತ ರೀತಿನಲ್ಲಿ ಅವ್ರಿಗೆ ರಕ್ಷಣೆ ಕೊಟ್ಟು ಅವ್ರಿಗೆ ಮಾನ ಉಳಿಯೋ ರೀತಿ ಮಾಡುವಂತ ಕೆಲಸ ಸರ್ಕಾರ ಮಾಡ್ಬೇಕು ಅಂತ ಹೇಳಿ ಒತ್ತಾಯ
ಸರ್
ತನಿಖೆ ಈಗ ತನಿಖೆ ಈಗ ಶುರುವಾಗಿದೆ ಸರ್. ಆದ್ರೆ ಪ್ರಧಾನಿಗಳು ಹೇಳ್ತಾರೆ ಅದೊಂದು ಫೇಕ್ ವಿಡಿಯೋ, ಆ ರೀತಿಯಾದಂತ ವಿಡಿಯೋಗಳು ತುಂಬಾ ಇದಾವೆ, ಅವರೇ ಕ್ಲೀನ್ ಚಿಟ್ ಕೊಡುವಂತ ಕೆಲಸ ಮಾಡಿದ್ದಾರೆ.
ನೋಡಿ. ಪ್ರಧಾನಮಂತ್ರಿಗಳ ಕಾರ್ಯಾಲಯ, ಪ್ರಧಾನಮಂತ್ರಿಗಳು ಪ್ರತಿಯೊಂದನ್ನು ಕೂಡ ತಿರ್ಚುವಂತ ಕೆಲಸ ಮಾಡ್ತಾನೆ ಇದ್ದಾರೆ. ಇವತ್ತು ಪ್ರಧಾನಮಂತ್ರಿಗಳಿಗೆ ಈ ರೀತಿ ಏನಾರ ಹೇಳಿಕೆ ಕೊಟ್ಟಿತ್ತು ಅಂತ ಅಂದ್ರೆ ಅವರ ಹೆಣ್ಣು ಮಕ್ಕಳ ಮೇಲಿರ್ತಕ್ಕಂಥ ಗೌರವ ಏನು ಅಂತಕ್ಕಂಥದ್ದನ್ನು ತೋರಿಸ್ತದೆ. ಮುಚ್ಕೊಳ್ಳೋದಕ್ಕೆ ಅವರು ಅವ್ರು ಆಗಿರೋ ತಪ್ಪು ತಪ್ಪು ಎನ್ ಡಿ ಎ ಅಭ್ಯರ್ಥಿ ಈ ರೀತಿ ಮಾಡಿದಾನೆ ಅಂತ ಹೇಳಿ ಇದೊಂದೇ ಪ್ರಕರಣ ಅಲ್ಲ. ನಮ್ಮ ದೆಹಲಿ ರಸ್ಲರ್ಸ್ ಏನು ನಮ್ಮ ಟೀಮ್ ಇತ್ತು, ಅವ್ರನ್ನು ಕೂಡ ಇದೇ ರೀತಿ ಮುಚ್ಚಿ ಹಾಕಿ ಏನೇನೋ ಮಾಡಿದ್ರು. ಆದ್ರೆ ಅವರು ಹೋರಾಟವನ್ನ ಮುಂದುವರ್ಸಿದ್ರು. ಈ ರೀತಿಯ ಪ್ರಕರಣಗಳು ಅಲ್ಲಲ್ಲಲ್ಲಲ್ಲಲ್ಲಲ್ಲೇ ಸದ್ದು ಆಗ್ತಾನೆ ಇದೆ. ಇವತ್ತು ಕರ್ನಾಟಕದಲ್ಲೂ ಕೂಡ ಆ ಏನು ನಮ್ಮ ಆ ಯಾವ್ದದು ಯಡಿಯೂರಪ್ಪನವ್ರು ಇಳಿಸಿದಾಗ್ಲೂ ಕೂಡ ಇದೇ ರೀತಿಯ ಸದ್ದುಗಳು ಬಿಜೆಪಿನಲ್ಲಿ ಆ ಸಾಕಷ್ಟು ಸದ್ದುಗಳು ಬಂತು. ಅಲ್ಲಿಂದ ಬಂದ್ಮೇಲೆ ಬ್ಲೂ ಬಾಯ್ಸ್ ಕಥೆನೂ ಕೂಡ ಇದೇ ತರ ಪ್ರಕರಣಗಳಿತ್ತು. ಯಾರು?
Bombay
Bombay blue boys, Bombay blue boys ಅಂತಾನೆ ಹೆಸರುವಾಸಿಯಾಗಿತ್ತು. ಸೊ ಈ ಎಲ್ಲ ಪ್ರಕರಣಗಳನ್ನು ನೋಡಿದಾಗ ಬಿಜೆಪಿಗೆ ಬಹಳಷ್ಟು ಇದರ ಜೊತೆ ನಂಟಿದೆ. ಬಿಜೆಪಿಯವರು ಇದಕ್ಕೆ ಅದ್ರ ಜೊತೆಗೆ ಇನ್ನೂ ಅನೇಕ ಪ್ರಕರಣಗಳನ್ನ ಆ ಮುಚ್ಚಿಕ್ಕಿರುವಂತದ್ದು ಆ ಇವತ್ತು ನಾವು ಗಮನಿಸ್ತಾ ಇದ್ದೇವೆ. ಬಹುಶಃ ಇದು ಭಾರತೀಯ ಸಂಸ್ಕೃತಿಗೆ ಒಂದು ಅಪಮಾನ. ಇವತ್ತು ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬ ಇದರಲ್ಲಿ ಇನ್ವಾಲ್ವ್ ಆಗಿರುವಂತದ್ದನ್ನು ನೋಡಿದ್ರೆ, ಅದನ್ನ ಮುಚ್ಚಿಕೊಳ್ಳುವಂತ ಪ್ರಯತ್ನಗಳು ನಡೀತಾ ಇರೋದನ್ನ ನೋಡಿದ್ರೆ ಬಹುಶಃ ಇದು ನಾವೆಲ್ಲರೂ ಕೂಡ ಕನ್ನಡಿಗರು, ನಾವೆಲ್ಲರೂ ಕೂಡ ತಲೆ ತಗ್ಗಿಸ್ಬೇಕಾದಂತ ಆ ಕುಟುಂಬಕ್ಕೆ ಒಂದು ಗೌರವ ಏನಿತ್ತು, ಆ ಗೌರವವನ್ನ ಇವತ್ತು ನಾವೆಲ್ಲರೂ ಕೂಡ ತಲೆ ತಗ್ಸ್ಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್ ಈಗ ಪ್ರಜ್ವಲ್ ರೇವಣ್ಣ ಅಷ್ಟೇ ಅಲ್ಲ ಸರ್, ರೇವಣ್ಣ ವಿರುದ್ಧನೂ ಕೂಡ ಒಂದು ದೂರು ದಾಖಲಾಗಿದೆ. ಅವರೇ ಎ ಒನ್ ಆಗಿದ್ದಾರೆ ಸರ್.
ಅದರಲ್ಲಿ ಮಹಿಳೆ ಯಾರೋ ಒಬ್ರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು
ದೂರು ದಾಖಲಾಗಿದೆ ಸರ್, ದೂರು ದಾಖಲಾಗಿದೆ.
ಅವ್ರ ಮಹಿಳೆ ಮಹಿಳೆ ದೂರು ಕೊಟ್ಟಿದ್ದಾರೆ, ಮಹಿಳೆ ದೂರು ಕೊಟ್ಟಿದ್ದಾರೆ. ತನಿಖಾ ತಂಡ ಈಗಾಗಲೇ ಎಸ್ ಐ ಟಿ ಅನ್ನ ಸರ್ಕಾರ ರಚನೆ ಮಾಡಿದೆ. ಸೊ ಇದರಲ್ಲಿ ಏನೇನಿದೆ ಅಂತ ಹೇಳಿ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಸರ್ಕಾರ ಸೂಕ್ತ ಕ್ರಮ ತಗೊಂಡು, ನಾನು ಹೇಳ್ತಾ ಇದ್ದೀನಲ್ಲ, ಇದು ವಿಚಾರಣೆ ನಡೆಸೋದು ಒಂದ್ ಭಾಗ ಆದ್ರೆ ಆ ಹೆಣ್ಣು ಮಕ್ಕಳ, ಮಹಿಳೆಯರ ಆ ತಾಯಂದಿರು ನೋಡ್ಬೇಕಲ್ರಿ. ಆ ತಾಯಂದಿರನ್ನ ಯಾವ ರೀತಿಯಾಗಿ ಆ ಇವರು ಇಪ್ಪತ್ತೆಂಟು ವರ್ಷ, ಮೂವತ್ತು ಮೂವತ್ತು ವರ್ಷ, ಮೂವತ್ತೊಂದು ವರ್ಷ ಇರ್ಬೇಕು. ಆ ತಾಯಂದ್ರನ್ನ ಯಾವ ರೀತಿಯಾಗಿ ನಡ್ಸ್ಕೊಂಡಿದ್ದಾರೆ ಅನ್ನೋದನ್ನ ನಾವು ನೀವು ಗಮನಿಸ್ಬೇಕಲ್ಲ. ಆ ಇಡೀ ಹಾಸನ ಜಿಲ್ಲೆಗೆ ಒಂದು ಚುಕ್ಕೆ ಅಲ್ಲ ಅದು.
ಸರ್,
ಸರ್, ರೇವಣ್ಣ ಅವ್ರು ಹೇಳ್ತಾ ಇದ್ರೆ ಷಡ್ಯಂತ್ರ ನಡೆದಿದೆ ನಮ್ಮ ಕುಟುಂಬದ ಬಗ್ಗೆ.
ಅವರೇ ಹೇಳಿದಾರಲ್ರಿ ನಾಲ್ಕು ವರ್ಷದ ಹಳೆ ವಿಡಿಯೋ ಇದು ಅಂತ. ಷಡ್ಯಂತ್ರ ಯಾಕೆ ನಡೀತದೆ?
ಚುನಾವಣೆ ಸಮಯದಲ್ಲಿ ಯಾಕೆ ಬಿಡ್ಬೇಕಿತ್ತು?
ಚುನಾವಣೆ ಸಂದರ್ಭದಲ್ಲಿ ಬಿಟ್ಟಿಲ್ಲ, ಅವರೇ ಅವರಾಗಿದ್ದವ್ರು ಬಿಟ್ಟಿರುವಂತದ್ದು. ಅವರಾಗಿದ್ದವರು ಅವ್ರ ವಿಚಾರಗಳನ್ನ ಮಾಚಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಎಲ್ಲಿ ಬಿಟ್ಟಿದ್ರು? ಚುನಾವಣೆ ಆದ್ಮೇಲೆ, ಅವ್ರು ಚುನಾವಣೆ ಆದ್ಮೇಲೆ ಬಂದಿದೆ ಈಚೆ.
ಸರ್, ಬಿಜೆಪಿ ನಾಯಕರು ನೇಹಾ ಪ್ರಕರಣವನ್ನ ಈ ಕ್ಷಣದವರೆಗೂ ಕೂಡ ಮಾತನಾಡ್ತಾರೆ, ಅವ್ರ ಮನೆಗೆ ಭೇಟಿ ಕೊಡ್ತಾರೆ, ಎಲ್ಲ ಮಾಡ್ತಾ ಇದ್ದಾರೆ.
ಇದೆಲ್ಲ ಮರೆಮಾಚಕ್ಕೆ ಏನಾದ್ರು ಮೈತ್ರಿ ಮಾಡ್ಕೊಂಡು.
ಬಟ್ ಈ ವಿಚಾರದಲ್ಲಿ ಎಲ್ಲೂ ಕೂಡ ಬಾಯಿ ಬಿಡ್ತಾರೆ.
ಬಿಜೆಪಿಯವರ ಡಬಲ್ ಸ್ಟ್ಯಾಂಡರ್ಡ್ ಇದರಲ್ಲೇ ಅರ್ಥ ಆಗ್ತದೆ ರೀ. ಬಿಜೆಪಿಯವರು ಕೇವಲ ಅವರ ಸ್ವಂತ ರಾಜಕಾರಣಕ್ಕೆ ಇವತ್ತು ಐನೂರಕ್ಕೂ ಹೆಚ್ಚು ಮಳೆ ಮಹಿಳೆಯರ ಮಾನಹಾನಿಯಾಗಿದೆ. ಇಡೀ ಇಡೀ ದೇಶದಲ್ಲೇ ಇಂಥದ್ದೊಂದು ಪ್ರಕರಣ ಅತಿ ದೊಡ್ಡ ಮಾನಹಾನಿ ಪ್ರಕರಣ, ಮಹಿಳೆಯರ ಮಾನಹಾನಿ ಪ್ರಕರಣ ಇದು ದೇಶದಲ್ಲೇ ಅತಿ ದೊಡ್ಡದು. ಬೇರೆ ಯಾವ ಯಾವುದೇ ರಾಜ್ಯದಲ್ಲೂ ಕೂಡ ಇಂಥರದ್ದು ಆಗಿರ್ಲಿಲ್ಲ ಇತಿಹಾಸದಲ್ಲಿ. ನಾನಂತೂ ಕೇಳಿರ್ಲಿಲ್ಲ, ತಾವೇನಾರ ಕೇಳಿದಿರೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಇದು ನಮ್ಮ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಆಗಿರ್ತಕ್ಕಂಥ ಅವಮಾನ. ಈ ಅವಮಾನವನ್ನ ಸರ್ಕಾರ ಸರಿಯಾದ ರೀತಿನಲ್ಲಿ ತನಿಖೆಯನ್ನ ಮಾಡಿ ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ನ್ಯಾಯ ಕೊಡಿಸ್ಬೇಕು. ಸಂತ್ರಸ್ತೆಯರ ರಕ್ಷಣೆಯನ್ನ ಸರ್ಕಾರ ತತ್ಕ್ಷಣ ತತ್ಕ್ಷಣ ಅವ್ರು ಯಾರ್ಯಾರು ಫೋಟೋಸು ವಿಡಿಯೋಸು ಇದೆ ಅವ್ರಿಗೆಲ್ರಿಗೂ ಕೂಡ ಸೂಕ್ತ ಭದ್ರತೆಯನ್ನ, ಸೂಕ್ತ ರಕ್ಷಣೆಯನ್ನ ಕೊಡ್ಬೇಕಾದಂತ ಒಂದು ಕೆಲಸ ಆಗ್ಬೇಕು.
ಈಗ ಒಂದಿಷ್ಟು ಸಂತ್ರಸ್ತೆಯರನ್ನ ಭೇಟಿ ಮಾಡಕ್ ಸಂ ಅಂದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಹೋದಾಗ ಕೂಡ ಅವ್ರು ಎದುರ್ತಾ ಇದ್ದಾರೆ, ಬೆದರಿಕೆ ಹಾಕಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದೆ. ಆ ರಕ್ಷಣೆಗೆ ನಿಲ್ತೀವಿ ಅಂದ್ರೆ ಯಾರು ಬಂದು ಕಂಪ್ಲೇಂಟ್ ಕೊಡೋಕೆ ಮುಂದಾಗ್ತಿಲ್ಲ ಅನ್ನುವಂಥದ್ದು.
ಅದೇನೆ ಅಮ್ಮ ನಾನು ಹೇಳಿದ್ದು, ಈಗ ರಕ್ಷಣೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಪ್ರತಿಯೊಬ್ಬ ಹೆಣ್ಣು ಮಗಳ ರಕ್ಷಣೆಯನ್ನ ಮರು ಮಾಡ್ಲೇಬೇಕಾಗ್ತದೆ, ಆ ಕೆಲಸ ಆಗ್ಬೇಕು.
ಸರ್, ಈಗ ವಿರೋಧ ಪಕ್ಷ ನಾಯಕರು ಹೇಳ್ತಿದ್ದಾರೆ, ಈಗ ನಾವು ಮೈತ್ರಿ ಮಾಡ್ಕೊಂಡಿದೀವಿ, ಹಿಂದೆ ಅವ್ರ ಗೆಲ್ಲಕ್ಕೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿನೇ ಕಾರಣ ಆಗಿತ್ತಲ್ಲ ಅಂತ ಹೇಳ್ತಾರೆ.
ನೋಡಪ್ಪ, ಅವ್ರು ಎಂ ಪಿ ಆದ್ಮೇಲೆ ಎಂ ಪಿ ಆಫೀಸಲ್ಲಿ ನಡೆದಿರೋ ಕತೆ ಇದು, ಎಂ ಪಿ ಆಫೀಸಲ್ಲಿ ನಡೆದಿರೋ ಕತೆ ಇದು, ಡೆಲ್ಲಿ ಗೆಸ್ಟ್ ಹೌಸ್ ಅಲ್ಲಿ ನಡೆದಿರೋ ಕತೆ ಅಂತ ಟಿವಿನಲ್ಲಿ ಹೇಳ್ತಾ ಅವ್ರೆ. ಎಂ ಪಿ ಆಫೀಸಲ್ಲಿ ನಡೆದಿರೋದು, ಅವ್ರ ಫಾರಂ ಹೌಸ್ ಅಲ್ಲಿ ನಡೆದಿರೋದು ಇದು. ಎಂ ಪಿ ಆದ್ಮೇಲೆ ಅವರು ಹಾಸನ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಯಾರು ನೊಂದಂತ ಮಹಿಳೆಯರು ಇವತ್ತು ಬರ್ತಾರೆ, ಅವರನ್ನ ಮಿಸ್ಯೂಸ್ ಮಾಡಿರುವಂತ ಪ್ರಕರಣ ಇದು. ಅವರ ಕಷ್ಟಕ್ಕೆ ಏನು ಇವ್ರ ಹತ್ರ ಬರ್ತಾರೆ, ಆ ಕಷ್ಟಕ್ಕೆ ಇವರ ಪಲ್ಲಂಗವನ್ನ ಇವರ ಏನು ಏನ್ ಭಾಷೆ ಉಪಯೋಗಿಸ್ಬೇಕು ನನ್ಗೆ ಅರ್ಥ ಆಯ್ತಾ ಇಲ್ಲ. ಅದನ್ನ ತೀರ್ಸ್ಕೊಳ್ಳೋದಕ್ಕೋಸ್ಕರ ಇವರು ಮಾಡಿರುವಂತ ಕೆಲಸನೇ ಹೊರತು ಇದು ಜಗರ್ಜಾಹಿತ ರಾತಾಗಿದೆ. ಎಲ್ಲ ಪ್ರಕರಣನೂ ಕೂಡ ಬಹಳ ಸ್ಪಷ್ಟವಾಗಿದೆ. ಹಾಗಾಗಿ ಇವತ್ತು ಮಾಧ್ಯಮದವರು ತಾವು ನ್ಯಾಷನಲ್ ಮೀಡಿಯಾ ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ತಗೋಬೇಕಾಗಿತ್ತು.
ಅಲ್ಲ ಸರ್, ಅವ್ರು ಎಂ ಪಿ ಆದ್ಮೇಲೆ ಈ ಕೃತ್ಯಗಳನ್ನ ಮಾಡಿದ್ರು ಅನ್ನೋದಾದ್ರೆ ಆ ವಿಡಿಯೋಗಳಿಗೂ ಅವ್ರು ಎಂ ಪಿ ಆಗಿದ್ದ ಅವಧಿಗೂ ಆ ದಿನಗಳಿಗೂ ತಾಳೆನೇ ಆಗ್ತಿಲ್ವಲ್ಲ ಸರ್?
ನನಗ್ ಗೊತ್ತಿಲ್ಲ ಅದೆಲ್ಲ, ನಾನು ಎನ್ಕ್ವೈರಿ ಆಫೀಸರ್ ಅಲ್ಲಪ್ಪ.
ಅಲ್ಲ ಸರ್,
ನಾನ್ ಸ ನಿಜ ಹೇಳ್ತೀನಿ ಅಂದ್ರೆ ನಿಜ ಹೇಳ್ತೀನಿ ಅಂತ ಅಂತ ಅಂದ್ರೆ ನಾನು ಒಂದೇ ಒಂದು ವಿಡಿಯೋನ ಎರಡು ವಿಡಿಯೋನ ಒಂದು ವಾಟ್ಸಪ್ ಅಲ್ಲಿ ಬಂದಿದ್ದು ಒಂದೋ ಎರಡು ಒಂದೊಂದು not even two minutes ನೋಡಕ್ ನನ್ನ ಕೈಲಿ ಅಸಹ್ಯ ಅನಿಸ್ತು. ಆ ತಾಯಿ ವಯಸ್ಸಾದವ್ರನ್ನ ನಡ್ಸ್ಕೊಂಡಿರುವಂತ ರೀತಿ ಇದೆಯಲ್ಲ, ಒಬ್ಬ ಹುಡುಗ ಒಬ್ಬ ಹುಡುಗ ಆ ವಯಸ್ಸಾದಂತ ಸುಮಾರು ಅರವತ್ ಅರವತ್ತೈದು ವರ್ಷ ಅವ್ರ ತಾಯಿ ವಯಸ್ಸು ಅವ್ರ ತಾಯಿ ವಯಸ್ಸು ಅವ್ರ ತಂದೆ ವಯಸ್ಸು ಅವ್ರನ್ನ ನಡ್ಸ್ಕೊಂಡಿರೋ ರೀತಿ ಇದೆಯಲ್ಲ, ಅದರಲ್ಲೂ ಕೂಡ ಮನೆ ಕೆಲ್ಸದವ್ರನ್ನ ಹ ಯಾವ ನಂಬಿಕೆಯನ್ನ ಇಟ್ಕೊಂಡು ಬರ್ತಾರೆ.
ಸರ್, ಎಸ್ ಐ ಟಿ ಸರ್ಕಾರ ರಚನೆ ಮಾಡಿದೆ. ಎಸ್ ಐ ಟಿ ತನಿಖೆಯನ್ನು ಮಾಡಿ ವರದಿಯನ್ನು ಕೊಡೋದು, ಬಟ್ ಯಾವ ರೀತಿ ಶಿಕ್ಷೆ ಆಗ್ಬೇಕಂತ ಸರ್ಕಾರದ ಮೇಲೆ ತಾವು ಏನಾದ್ರು ಸಲಹೆ ಕೊಡೋ?
ಕಾನೂನು ಪಂಡಿತರಿರ್ತಾರೆ, ಈ ಕಾನೂನನ್ನ ನ್ಯಾಯಾಲಯಗಳಿರ್ತದೆ, ಕಾನೂನು ಇರ್ತದೆ, ಪೊಲೀಸ್ ಅಧಿಕಾರಿಗಳು ತನಿಖೆ ಆಗ್ತಾರೆ. ಇದರಿಂದ ಇನ್ನ ಏನೇನ್ ವಿಚಾರಗಳು ಬರುತ್ತೆ, ಯಾತ್ಯಾತಕ್ಕೆ ಏನೇನ್ ಆಯ್ತು ಅನ್ನೋದನ್ನ ವಿಚಾರಣೆಗಳಾಗ್ಬೇಕು. ಈ ಹಂತದಲ್ಲೇ ನಾನು ಹೇಳಕ್ ಬರೋದು. ನೀವು ಟಿವಿ ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು, ನೀವು ಪನಿಷ್ಮೆಂಟ್ ಮಾಡ್ಬೋದು, ಗಲ್ಗು ಹಾಕ್ಸ್ಬೋದು ಐದ್ ನಿಮಿಷದಲ್ಲಿ. ನಾನ್ ಮಾಡಕ್ಕಾಗತ್ತಾ?
ಸರ್, ಈಗ ಈ ವಿಡಿಯೋ ರಿಲೀಸ್
ನಿಮ್ಮ ವ್ಯೂಸ್ ನ ನೀವು ಕೊಡ್ಬೋದಪ್ಪ, ನನ್ನ ನ್ಯೂಸ್ ನ ನಾನು ಕೊಡಕ್ಕಾಗತ್ತಾ?
ವಿಡಿಯೋ ರಿಲೀಸ್ ಮಾಡಿದವ್ರ ಮೇಲೂ ಕ್ರಮ ಆಗ್ಬೇಕಲ್ಲ ಸರ್.
ಹೊಸ ನ್ಯೂಸ್ ಇದ್ರೆ ಕೊಡಿ ಸರ್.
ಈ ವಿಡಿಯೋ ರಿಲೀಸ್ ಮಾಡಿದ ಮೇಲೂ ಕೂಡ ಕ್ರಮ ಆಗ್ಬೇಕಲ್ಲ, ಯಾಕಂದ್ರೆ ಆ ಮಹಿಳೆಯರ ಮುಖ ಇದೆ, ಬ್ಲರ್ ಮಾಡಿಲ್ಲ, ಎಲ್ಲ ಕಡೆ ವೈರಲ್ ಆಗಿದೆ. ಅವ್ರ ಪರಿಸ್ಥಿತಿ ಅವ್ರ ಮೇಲೂ ಕೂಡ ಸ್ಟ್ರಿಕ್ಟ್ ಆಕ್ಷನ್ ಆಗ್ಬೇಕಲ್ಲ.
ಅದು ಕಾನೂನೇ.
ಗಂಭೀರವಾಗಿದ್ರೆ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡ್ಬೋದು.
ನೀವು ಪಾಪ ಕಾನೂನು ಪಂಡಿತರು, ನೀವೆಲ್ಲ, ನೀವು ಮಾಧ್ಯಮದ ಸ್ನೇಹಿತರು, ನೀವ್ ಏನ್ ನೀವೇನ್ ಹೇಳ್ತೀರಿ ಹಂಗ್ ಕೇಳೋಣ. ಮಾಧ್ಯಮದ ಸ್ನೇಹಿತರು, ನೀವು ನಿಮ್ಮ ಅಭಿಪ್ರಾಯಗಳನ್ನ ಈ ರಾಜ್ಯದ ಮನೆ ಜನದ ಮುಂದೆ, ಈ ದೇಶದ ಜನದ ಮುಂದೆ, ಕಾನೂನು ಪಂಡಿತರ ಮುಂದೆ ನೀವೆಲ್ಲ ಇಡಿ ಇಟ್ಟು ಅದು ಅದರಲ್ಲಿ ಏನೇನು ತನಿಖಾ ತಂಡಗಳು ಯಾವ್ಯಾವ ಆಯಾಮಗಳಲ್ಲಿ ಕಾ ಚರ್ಚೆ ಮಾಡ್ತದೆ, ಏನೇನ್ ಆಗ್ತದೆ, ಅವರ ನೊಂದಂತ ಸಂತ್ರಸ್ತೆಯರು, ನಾನು ಅದನ್ನೇ ಹೇಳ್ತಾ ಇರೋದು, ನೊಂದಂತ ಸಂತ್ರಸ್ತೆಯರು ಬಹಳ ಮುಖ್ಯವಾಗಿ ಇಲ್ಲಿ ರಕ್ಷಣೆ ಕೊಡಬೇಕು. ನಿಮ್ಮ ತನಿಖೆ ಯಾವ ಹಂತಕ್ಕೆ ಹೋಗ್ತದೆ, ಎಷ್ಟು ದಿನ ತಗೋತದೆ, ಏನ್ ಮಾಡ್ತದೆ, ಅದು ಸೆಕೆಂಡ್ರಿ. ಫಸ್ಟು ಆ ಹೆಣ್ಣು ಮಕ್ಕಳ ಭದ್ರತೆ ರಕ್ಷಣೆ ಕೊಡುವಂತ ಕೆಲಸ ಸರ್ಕಾರ ಮಾಡ್ಬೇಕು. ಅದಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂತ ಅಂದ್ರೆ ದೊಡ್ಡ ಕುಟುಂಬ ಅಲ್ಲ, ದೊಡ್ಡ ಕುಟುಂಬದವರ
ಬೇರೆಯವರಿಗೆ ರೇವಣ್ಣನ ಅರೆಸ್ಟ್ ಮಾಡೋದು, ರೇವಣ್ಣ ಕುಟುಂಬನ
ಅಲ್ಲ, ಸರ್ಕಾರ ರಕ್ಷಣೆ ಮಾಡ್ತಾ ಇದೆ ಅಲ್ಲ ಸರ್ ಇನ್ನೂ ಅರೆಸ್ಟ್ ಆಗ್ಲಿಲ್ಲ, ಎ ಒನ್ ಆರೋಪಿ ಅದು.
ಬೇರೆ ಜನಸಾಮಾನ್ಯ ಯಾರು ಬೇರೆ ಕಾಮನ್ ಮ್ಯಾನ್ ಆಗಿ ಅರೆಸ್ಟ್ ಆಗಿ ಒಳಗಾಗ್ತಾ ಇದ್ರು.
ನೀವು ಒತ್ತಾಯ ಮಾಡ್ರಪ್ಪ. ನಾನ್ ಮಾತಾಡಿದ್ರೆ ರಾಜಕೀಯ ಕಣಣ್ಣ, ನಾನ್ ಮಾತಾಡಿದ್ರೆ ರಾಜಕೀಯ ಅಂತಾರೆ, ನೀವ್ ಮಾತಾಡಿದ್ರೆ ನಿಮ್ಮ ಅಭಿಪ್ರಾಯ ಅಂತಾರೆ. ಕಾನೂನಿನ ತ- ಕಾನೂನಿನ ಚೌಕಟ್ಟಿನ ಅಡಿನಲ್ಲಿ ಏನೇನ್ ಬರುತ್ತೆ ಏನು ಎತ್ತ ಅಂತ ಹೇಳಿ ಗೊತ್ತ.
ಇನ್ನಷ್ಟು ಹೆಚ್ಚಿನ ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.